ಹಾಂ, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show YouTube channel. ಇವತ್ತಿನ ಕ್ರಿಕೆಟಿಂಗ್ನ ಟಾಪ್ 5 ಅಪ್ಡೇಟ್ಸ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Okay, without making any delay ನಮ್ಮ ಫಸ್ಟ್ ಪಾಯಿಂಟ್ ಕಡೆ ಹೋಗ್ಬಿಡೋಣ. ಫಸ್ಟ್ ಪಾಯಿಂಟ್ ಏನಪ್ಪ ಅಂದರೆ ಅದು ಇಂಜುರಿ ಅಪ್ಡೇಟು. ಒಂದು ನಮ್ಮ ಇಂಡಿಯಾ ಟೀಮ್ಗೆ ಒಂಥರ ಶಾಕಿಂಗ್ ಅಪ್ಡೇಟ್ ಅಂತ ಹೇಳ್ಬೋದು. ಎದಕ್ಕರೆ ನಿನ್ನೆ MCGಲಿ ಪ್ರಾಕ್ಟೀಸ್ ಮಾಡೋ, ನೆಟ್ಸ್ನಲ್ಲಿ ಪ್ರಾಕ್ಟೀಸ್ ಮಾಡುವ ಟೈಮಲ್ಲಿ ರೋಹಿತ್ ಶರ್ಮಾ ಅವ್ರಿಗೆ ಇಲ್ಲಿ ನೀ ಅಂತ ಇಂಜುರಿ ಆಗಿದೆ ಅಂತ ಒಂದು ಅಪ್ಡೇಟ್ ಬರ್ತಾ ಇದೆ. ಇದು ಫಿಕ್ಸು ಆದರೆ ಎಷ್ಟು ಅಂದರೆ ಎಟ್ ಹೆವಿ ಐತಿ ಅಂದ್ರೆ ಇಂಜುರಿ ಎಟ್ ಭಾಳ ಆಗೈತೋ ಸ್ವಲ್ಪ ಆಗೈತೋ ಅಟ್ ಪಕ್ಕ ಗೊತ್ತಿಲ್ಲ. ಇಂಜುರಿ ರಿಪೋರ್ಟ್ಸ್ ಪ್ರಕಾರ ಸ್ವಲ್ಪ ರಿಕವರ್ ಆಗ್ತಾ ಇದೆ, ಅದು ರಿಕವರ್ ಆಗ್ಲತ್ತಾರ ರಿಪೋರ್ಟ್ಸ್ ಬರ್ಲತ್ತಾವು. I hope ನಾನು ಅವರು ರಿಪೇರ್ ಇದು ರಿಕವರ್ ಆಗಲಿ ಮತ್ತು ಫೋರ್ತ್ ಟೆಸ್ಟಿಗೆ ಆಡಲಿ ಅಂತ. ಎದಕ್ಕಾರ ಕ್ಯಾಪ್ಟನ್ಶಿಪ್, ಅವ್ರ ಕ್ಯಾಪ್ಟನ್ಶಿಪ್ ಮುಖ್ಯ ಐತೆ ನಮ್ಮ ಟೀಮ್ ಇಂಡಿಯಾಕ. ಅದಕ್ಕೆ ರಿಪೇರ್ ಆಗಿ ಬರಲಿ ಫೋರ್ತ್ ಮೆಲ್ಬೋರ್ನ್ ಟೆಸ್ಟ್ನಾಗ ನಾವು ಹೋಪ್ ಮಾಡ್ತೀವಿ. Come back Rohit Sharma. ಮತ್ತು ನಾ ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂದರೆ ಇದು ಬಂದು ನಮ್ಮ ಜಡೇಜಾ ಅವರು ಮತ್ತು ಮೀಡಿಯಾದವ್ರ ಕಾಂಟ್ರವರ್ಸಿ.
ಏನ್ರಿ ಮೀಡಿಯಾ?
ಇದೇನಪ್ಪ ಅಂದ್ರೆ ನಾನು ನೋಡ್ತಾ ಇದ್ದೆ ಇಂಟರ್ನಲಲ್ಲಿ, ಇಂಟರ್ನಲ್ ಅಲ್ಲೋ ಪಾಣ ಅದ ಇಂಟರ್ನೆಟ್ನಲ್ಲಿ ಇದು ಭಾಳ ಓಡಾಡ್ಲತ್ತಿತ್ತು. ಮತ್ತು ಜಡೇಜಾ ಅವರು ಮೀಡಿಯಾದವ್ರು ಹಿಂಗಂದ್ರು ಹಂಗಂದ್ರು ಏನೈತಿ ಇದು ಅಂತ ನಾನು ಹುಡುಕಾಡ್ನಿ ಒಂದೆರಡು ಇದ್ರೊಳಗ ಇಂಟರ್ನೆಟ್ನಾಗ ಹುಡ್ಕಾಡೋಣ ಗೊತ್ತಾಯ್ತು. ಇವರು ಇದರ ಹಿಂದಿನ ಸತ್ಯ ಅಂದ್ರೆ ಆಸ್ಟ್ರೇಲಿಯಾದವರು ತಮ್ಮ ನ್ಯೂಸ್ ಒಳಗ ಜಡೇಜಾ ಅವ್ರನ್ನ ಕೆಟ್ಟದ ಅಂದ್ರ ಇವ್ರ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ಲತ್ತಾರ. ಅಂದ್ರೆ ಇವ್ರಿಗೆ ಇಂಗ್ಲೀಷ್ ಬರಲ್ಲ, ಅದಕ್ಕೆ ಇಂಗ್ಲೀಷ್ ಮಾತಾಡಿಲ್ಲ, ಹಂಗತ್ ಹಿಂಗತ್ತತಿ ಇವರು ಇವರೆಲ್ಲ ಸ್ಪ್ರೆಡ್ ಮಾಡ್ಲತ್ತಾರ. ಇದು ಆಸ್ಟ್ರೇಲಿಯಾ ನ್ಯೂಸ್ ಇದ್ರೊಳಗ ಟಿವ್ಯಾಗ. ಆದ್ರೆ ಇಲ್ಲಿರೋ ಕರೆ ಸತ್ಯ ಏನಪ್ಪಾ ಅಂದ್ರೆ ಇಲ್ಲಿ ಮೊನ್ನೆ MCG ಒಳಗ ಈ ಕರ್ದಿದ್ದು ಜಡೇಜಾ ಅವ್ರು ಕರ್ದಿದ್ದು, ಇಂಡಿಯಾ ಟೀಮಿನವ್ರು ಕರ್ದಿದ್ದು ಓನ್ಲಿ ಇಂಡಿಯಾ TV ಮೀಡಿಯಾಗಳನ್ನ ಮಾತ್ರ ಕರೆದಿದ್ರು. ಅದಕ್ಕೆ ನಮ್ಮ ಜಡೇಜಾ ಅವರು ಇಂಡಿಯಾ TV ಮೀಡಿಯಾಗಳು ಮಾತ್ರ ಬಂದಾವ ಅಂತ ಹೇಳಿ ಅವರು ಹಿಂದಿ ಒಳಗೆ ಮಾತಾಡಿದ್ರು. ಮತ್ತು ಇವರು ಆಸ್ಟ್ರೇಲಿಯಾದವ್ರು ಏನೈತಿ, ಇವರು ಇಂಗ್ಲೀಷ್ನಾಗ ಕ್ವಶನ್ ಕೇಳಿದ್ರು, ಇವ್ರು ಏನು ತಿಳ್ಕೊಂಡ್ರು, ಇವ್ರು ಮೋಸ್ಟ್ಲಿ ಇಂಡಿಯಾದವ್ರು ಅದಾರು, ಆಸ್ಟ್ರೇಲಿಯಾದವ್ರು ಯಾರು ಇಲ್ಲಿ ಬಂದಿಲ್ಲ ತಿಳ್ಕೊಂಡು ಇವ್ರು ಹಿಂದಿ ಒಳಗೆ ಆನ್ಸರ್ ಮಾಡಿದ್ರು. ಮತ್ತು ಇವ್ರು ಕೇಳ್ದಕ್ಕ ನಾ ಯಾರಿಗೆ ಕೇರ್ ಮಾಡಲ್ಲ ಗುರು ಅಂತ ಪುಷ್ಪ ಸ್ಟೈಲ್ ಹಿಂಗೆ ಮಾಡಿ ಒಟ್ಟ ಕದರಾಗಿ ನಮ್ಮ ಜಡೇಜಾ ಅವ್ರು ಉತ್ತರ ಕೊಟ್ಟಾರ ಮೀಡಿಯಾದವ್ರಿಗೆ. ಬೆಂಕಿ ಅಂದ್ರೆ ಕ್ರೇಜಿ, ಕ್ರೇಜಿ ಅಂದ್ರೆ ಕ್ರೇಜಿ ರಿಪ್ಲೈ ಕೊಟ್ಟರು ಜಡೇಜಾ ಅವರು ಮೀಡಿಯಾದವ್ರಿಗೆ. ಮತ್ತು ಈ ಸಲ ಏನಾಯ್ತು, ಆಸ್ಟ್ರೇಲಿಯಾದವ್ರಿಗೆ ಮೀಡಿಯಾದವ್ರಿಗೆ ಮತ್ತು ನಮ್ಮ ಇಂಡಿಯಾ ಟೀಮ್ನವ್ರಿಗೆ ಮೀಡಿಯಾದವ್ರು ಭಾಳ ಇವ್ರ ನಡೆ ಭಾಳ ಕಾಂಟ್ರವರ್ಸಿ ನಡ್ಲತೈತಿ. ಮೊದ್ಲು ವಿರಾಟ್ ಕೊಹ್ಲಿ ಅವ್ರು ಆದ್ರು, ನೆಕ್ಸ್ಟ್ ಈಗ ಜಡೇಜಾ ಅವ್ರಿಗೆ ಕಾಳು ಹಾಕ್ಲತ್ತಾರ ಮೀಡಿಯಾದವರು. ಇವರು ಕಾಂಟ್ರವರ್ಸಿ ಭಾರಿ ನಡ್ದೈತಿ.
ಇನ್ನು ಥರ್ಡ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಮೈಕಲ್ ಕ್ಲಾರ್ಕ್ ಆಸ್ಟ್ರೇಲಿಯಾ ಮಾಜಿ ಪ್ಲೇಯರ್ ಏನ್ ಹೇಳ್ಯಾರಪ್ಪ ಅಂದ್ರೆ, ಈ ಮುಂದ್ ಬರೋ MCG ಅಂದ್ರೆ ಮೆಲ್ಬೋರ್ನ್ ಟೆಸ್ಟ್ ಒಳಗ ವಿರಾಟ್ ಕೊಹ್ಲಿ ಅವರು ಒಂಥರ ಗೇಮ್ ಚೇಂಜರ್ ಆಗ್ಬೋದು ಅಂತ ಹೇಳ್ಯಾರು. ಎದಕ್ಕಾರ ಇವರು ವಿರಾಟ್ ಕೊಹ್ಲಿ ಅವರು ಫಾರ್ಮ್ನಾಗ ಇರ್ಲಿಲ್ಲ ಅಂದ್ರೆ 2-3 ಟೆಸ್ಟ್ ಅಂತ ಚಲೋ ಆಡಿಲ್ಲ. ಗಾಯಗೊಂಡಿವ್ರು ಸಿಂಹದ ಗರ್ಜನೆಗಿಂತ ಭಯಂಕರವಾಗಿರುತ್ತೆ ಅಂತ ಹೇಳ್ತಾರಲ್ಲ ನಮ್ಮ ಕಡೆ, ಹಾಗೆ ಇವರು ಒಂಥರ ಫಾರ್ಮ್ನಾಗ ಇರ್ಲಿಕ್ಕಾರ ಎಷ್ಟ್ ರನ್ ಬರ್ಲಿಕ್ಕಾರ ಮುಂದೆ ಹೋಗಿ ಅಟ್ ರನ್ ಹೆಚ್ಚಿಗೆ ಬರ್ತಾವು. ಅದೇ ಹೋಪ್ ಅನ್ನಂಗ ಇವರು ಹೇಳ್ಯಾರು. ಮೋಸ್ಟ್ಲಿ MCG ಒಳಗೆ ಇವರು ಬ್ಯಾಟಿಂಗ್ ಹಸಿವ್ ನೋಡಿ MCG ಒಳಗೆ ಇವ್ರು ಫೈರ್ ಹಾಕರ್ತೆ ಮೈಕಲ್ ಕ್ಲಾರ್ಕ್ ಅವರು ಅಪ್ಡೇಟ್ ಕೊಟ್ಟರು. ಇನ್ನು ಅಪ್ಡೇಟ್ ನಂಬರ್ 4 ಏನಪ್ಪಾ ಅಂದ್ರೆ, ನಮ್ಮ ಇಂಡಿಯಾ ಟೀಮ್ನ ಬ್ಯಾಟರ್ಸ್ ಅಂದ್ರೆ ರೋಹಿತ್ ಶರ್ಮಾ ಆಯ್ತು, ಮತ್ತೆ ವಿರಾಟ್ ಕೊಹ್ಲಿ ಅವ್ರು ಆಯ್ತು, ಯಶಸ್ವಿ ಜೈಸ್ವಾಲ್ ಆಯ್ತು, ರೋಹಿತ್ ಶರ್ಮಾ ಆಯ್ತು, ಎಲ್ಲಾರು ಏನ್ ಮಾಡಿದಾರೆ ಅಂದ್ರೆ ಈ ಸೀರೀಸ್ನ ಹೆಚ್ಚಂಚಲ ಔಟ್ ಸ್ವಿಂಗರ್ ಬಾಲಿಗೆ ಔಟ್ ಆಗ್ಯಾರ. ಓಕೆ, ಅದಕ್ಕ ಇವ್ರು ಈ ಸಲ ಸ್ಟ್ಯಾಟ್ಸಿಕ್ ಏನ್ ಮಾಡ್ಯಾರಪ್ಪ ದಗದ ಅಂದ್ರ ನೆಟ್ಸ್ನಾಗ ಬಾಲ್ ಬಿಡು ಪ್ರಾಕ್ಟೀಸ್ ಮಾಡತ್ತಾರ. ಅಂದ್ರೆ ಇವ್ರು ನಮ್ ಕೊಹ್ಲಿ ಅವ್ರು ಕೊಟ್ರೆ ಹೊಡ್ಲಿಕ್ ಹೋಗಿ ಔಟ್ ಹಾಕೋರು, ಮತ್ತ ರೋಹಿತ್ ಶರ್ಮಾ ಅವ್ರು ಎಡ್ಜ್ ಬಿಡ್ಲಿಕ್ ಹೋಗಿ ಔಟ್ ಹಾಕೋರು, ಜೈಸ್ವಾಲ್ ಅವ್ರ ಮುಂದೆ ಆಡ್ಲಕ್ ಹೋಗಿ ಔಟ್ ಹಾಕೋರು, ಎಲ್ಲ ಔಟ್ ಆಗಿದ್ ಹೆಚ್ಚಂಚಲ ಬರೀ ಎಡ್ಜ್ನಾಗ ಔಟ್ ಆಗ್ಯಾರು ಔಟ್ ಸ್ವಿಂಗರ್ಕ. ಅದಕ್ಕ ಇವ್ರು ನೆಟ್ಸ್ನಾಗ ಏನ್ ದಗದ ಮಾಡ್ಲತ್ತಾರ ಅಂದ್ರೆ ಬರೋ ಔಟ್ ಸ್ವಿಂಗರ್ ಬಾಲ್ ಎಲ್ಲ ಲೀವ್ ಮಾಡುದು. ಅಂದ್ರೆ ನೀವು ನೆಟ್ಸ್ನ ಪ್ರಾಕ್ಟೀಸ್ ಮಾಡಿದ್ರೆ ಮ್ಯಾಚ್ನ ಆಡ್ಲಕ್ ಆಕೈತಿ, ನಾ ಸೀದಾ ಮ್ಯಾಚ್ನ ಬಂದ್ ಲೀವ್ ಮಾಡ್ತಾರ ಒಟ್ಟ ಆಗಲ್ಲ, ಕೈ ತಾನೇ ಹೋಯ್ತಾವು. ಅದಕ್ಕ ಇವರು ನೆಟ್ಸ್ನಾಗ ಔಟ್ ಸ್ವಿಂಗರ್ ಬಾಲ್ನ ಬಿಡೋದನ್ನ ಪ್ರಾಕ್ಟೀಸ್ ಮಾಡತ್ತಾರ. ಇದ್ರ ಮೂಲಕ ಮ್ಯಾಚ್ನಾಗ ಇವತ್ತನ್ನ ಆಡ್ ಬರ್ತೈತೆ. ಅವರು ಇದನ್ನ ಇಟ್ಕೊಂಡು ಹೊಸ ಸ್ಟ್ಯಾಟಿಸ್ಟಿಕ್ಸ್ ನೋಡಿ ನಮ್ಮ ಇಂಡಿಯಾ ಟೀಮ MCG ಟೆಸ್ಟಿಗೆ ಬರೋದೈತಿ. ಇನ್ನು ಅಪ್ಡೇಟ್ ನಂಬರ್ 5 ಅಂದ್ರೆ ನಮ್ಮ ಕನ್ನಡಿಗ KL Srijith ಅವ್ರು ನಿನ್ನೆ ಸೂಪರ್ ಅಂದ್ರೆ ಸೂಪರ್ 150 ರನ್ಸ್ ಹೊಡೆದರು ಮುಂಬೈದವ್ರ ವಿರುದ್ಧ. ಮುಂಬೈದವರು 50 ಓವರಿಗೆ 382 ರನ್ ತೆಗೆದಿರ್ತಾರೋ. ಅದ್ರೊಳಗೆ ಶ್ರೇಯಸ್ ಅಯ್ಯರ ಮತ್ತು ಇನ್ನೊಂದು ನಾಲ್ಕೈದು ಮಂದಿ ಚಲೋ ಆಡಿರ್ತಾರೆ. ನಮ್ಮ ಇವ್ರು 50 ಓವರಿಗೆ ಹೊಡೆದ್ರೆ ನಮ್ಮ ಕರ್ನಾಟಕ ಟೀಮು ಬರೀ ಈ 47ನೇ ಓವರಿಗೆ ಹೊಡೆದು ಮುಗಿಸಾರ. ಅಂದ್ರೆ ಏನ 3ರಿಂದ 4 ಓವರ್ ಉಳಿದಿದ್ದು. ಅವಾಗ ಶಾರ್ಟ್ 3 ಓವರ್ 4 ಓವರ್ ಶಾರ್ಟ್ ಇರ್ಲೇನ ಹೊಡೆದು ಮುಗಿಸ್ಯಾರ ಆಟ. ಇದ್ರೊಳಗ ಬಹುಪಾಲಿ ಅಂದ್ರೆ ನಿನ್ನೆ ವಿಡಿಯೋ ಮಾಡಿ ಹೇಳಿನ KL Srijith ಅವರು ಸೂಪರ್ ಆಗಿ ಆಡ್ಯಾರ್ತೆ. ನೋಡಿದ್ರೆ ಇವರು ಮುಂಬೈ ಟೀಮಿಗೆ ಪಿಕ್ ಯಾರ IPLದಾಗ. ಹಿಂಗ ಇದೇ ಫಾರ್ಮ್ ಹಂಗ ಮುಂದೆ ತಗೋತೋದ್ರ ಮುಂಬೈ ಟೀಮ್ಗೆ ಆಡೋ ಸಾಧ್ಯತೆನೂ ಐತಿ ಇವ್ರು IPLದಾಗ ಡೆಬ್ಯೂ ಮಾಡೋ ಚಾನ್ಸ್ ಭಾಳ ಐತಿ. ಓಕೆ, ಇದು ಇವತ್ತಿನ 5 ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಸ್. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಕಾಮೆಂಟ್ನ ಎಲ್ಲಿ ವಿಡಿಯೋಕ್ಕೆ ಒಂದು ಕಾಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೀಬೇಡಿ. ಮತ್ತೊಂದು ವಿಡಿಯೋ ಸಿಗೋಣ. ಎಲ್ರಿಗೂ ನಮಸ್ಕಾರ.